ಸಂಗೊಳ್ಳಿ ಸಂಗೊಳ್ಳಿ ರಾಯಣ್ಣನ ಹೃದಯ ಕರುನಾಡಿನ ಕುರುಬರ ಕುಡಿಯ.
ಸಂಗೊಳ್ಳಿ ರಾಯಣ್ಣನ ಹೃದಯ ಕರುನಾಡಿನ ಕುರುಬರ ಕುಡಿಯ.
ಆಗಬ್ಯಾಡ ಪೆದ್ದ ಹಾಗೆ ನಿನ್ನ ಸಿದ್ಧ ಹೋಗೋ ನೀ ಗೆದ್ದ, ಹಾಗೆ ನಿನ್ನ ಸಿದ್ಧ ಹೋಗೋ ನೀ ಗೆದ್ದ.
ಪೆದ್ದ ಗೆದ್ದ ಗೆದ್ದ.
ಹಾಕಬ್ಯಾಡು ಜದ್ದ ಆಗಬ್ಯಾಡು ಪೆದ್ದ, ಹಾಕಬ್ಯಾಡು ಜದ್ದ ಆಗಬ್ಯಾಡು ಪೆದ್ದ, ಹಾಗೆ ನಿನ್ನ ಸಿದ್ಧ ಹೋಗೋನೆ ಗೆದ್ದ, ಹಾಗೆ ನಿನ್ನ ಸಿದ್ಧ ಹೋಗೋನೆ ಗೆದ್ದ.
ನಡಿಬೇಕು ತಿಳಿದ ಹಕ್ಕಬ್ಯಾಡವಾದ, ನಾ ಅಣ್ಣ ಅಹಂಕಾರ ಒಗಿಬೇಕು ಕಡದ.
ವಾದ ಕಡದ
ಏ ತಿಳಿಬೇಕು ಪೂರ ಸಿದ್ಧರ ವಿಸ್ತಾರ,
ತಿಳಿಬೇಕು ಪೂರ ಸಿದ್ಧರ ವಿಸ್ತಾರ,
ತಿಳಿಬೇಕು ಪೂರ ಸಿದ್ಧರ ವಿಸ್ತಾರ.
ಸಿದ್ಧರ ವಿಸ್ತಾರ.
ಭಂಡಾರಕ್ಕ ಬಾಗಿ ಆಗೋಣಿ ಸುದ್ದ, ಭಂಡಾರಕ್ಕ ಬಾಗಿ ಆಗೋಣಿ ಸುದ್ದ.
ಹಾಕಬ್ಯಾಡು ಜದ್ದ ಆಗಬ್ಯಾಡು ಪೆದ್ದ, ಹಾಕಬ್ಯಾಡು ಜದ್ದ ಆಗಬ್ಯಾಡು ಪೆದ್ದ, ಹಾಗೆ ನಿನ್ನ ಸಿದ್ಧ ಹೋಗೋನೆ ಗೆದ್ದ, ಹಾಗೆ ನಿನ್ನ ಸಿದ್ಧ ಹೋಗೋನೆ ಗೆದ್ದ.
ಏ ಬಾಗಿಯ ನಾಡ ಎತ್ತ ಸುತ್ತ ಕಾಡ, ಎಲ್ಲ ಸುರಿದೈತ ಅಲ್ಲೇ ಇರ್ತಿದ್ದ. ಏ ನಾಡಿನ ಜನರಿಗೆ ಕಾಡನು ಕಾಳಾಗಿ,
ಏ ನಾಡಿನ ಜನರಿಗೆ ಕಾಡನು ಕಾಳಾಗೆ,
ನಾಡಿನ ಜನರಿಗೆ ಕಾಡನು ಕಾಳಾಗಿ, ಐಕಾರ್ತಿ ಮಾಯಕ್ಕ ಅಡಗಿಸವನ ಸದ್ದ, ಐಕಾರ್ತಿ ಮಾಯಕ್ಕ ಅಡಗಿಸವನ ಸದ್ದ.
ಕಾಡನು ಕಾಳಾಗೆ ಸುತ್ತ. ಏ ಹಾಕಬ್ಯಾಡ ಜದ್ದ ಆಗಬ್ಯಾಡ ಪೆದ್ದ, ಹಾಕಬ್ಯಾಡ ಜದ್ದ ಆಗಬ್ಯಾಡ ಪೆದ್ದ, ಹಾಗೆ ನಿನ್ನ ಸಿದ್ಧ ಹೋಗೋನೆ ಗೆದ್ದ, ಹಾಗೆ ನಿನ್ನ ಸಿದ್ಧ ಹೋಗೋನೆ ಗೆದ್ದ.
ಆಗ ಬ್ಯಾಡ
ಏ ಕಲವಿಯ ನಾರಾಯಣ ಸುದ್ದಿಲ್ಲವನ ಗುಣ, ತಂಗಿಯ ಕರುಳಿಗೆ ಹಾಕ್ಯಾನು ಜಿದ್ದ.
ಲವಣ ಗೋಣ
ಏ ಹುಟ್ಟ್ಯಾನೋ ಶೂರ ಭಂಟ ಬಾದೂರ,
ಏ ಹುಟ್ಟ್ಯಾನೋ ಶೂರ ಬಂಟ ಬಹುದೂರ,
ಮಗನಿಗೆ ತಂದಾನೋ ಮಾವಾಗ ಒದ್ದ, ಮಗನಿಗೆ ತಂದಾನೋ ಮಾವಾಗ ಒದ್ದ.
ಒದ್ದ. ಏ ಹಾಕಬ್ಯಾಡು ಜದ್ದ ಆಗಬ್ಯಾಡು ಪೆದ್ದ, ಹಾಕಬ್ಯಾಡು ಜದ್ದ ಆಗಬ್ಯಾಡು ಪೆದ್ದ, ಹಾಗೆ ನಿನ್ನ ಸಿದ್ಧ ಹೋಗೋನೆ ಗೆದ್ದ, ಹಾಗೆ ನಿನ್ನ ಸಿದ್ಧ ಹೋಗೋನೆ ಗೆದ್ದ.
ಏ ಮಲ್ಲಿ ಮಂಟೂರ ದೈತನ ದರಬಾರ, ವಾಣೇಶ್ವರ ದೈತ ಅಲ್ಲೇ ಇರ್ತಿದ್ದ.
ದರ್ಬಾರ ಇರುತ್ತಿದ್ದ.
ಏ ಬಂದನು ಬೀರಪ್ಪ ಹರದಾನು ಹಂಪ,
ಏ ವಂದನ ಬೀರಪ್ಪ ಹರದಾನು ಹಂಪ,
ದೈತನ ಮರದಿಸಿ ಹಾಗೇನು ಕರೆಸಿದ್ದ, ದೈತನ ಮರದಿಸಿ ಹಾಗೇನು ಕರೆಸಿದ್ದ.
ಹಾಕಬ್ಯಾಡು ಜದ್ದ ಆಗಬ್ಯಾಡು ಪೆದ್ದ, ಹಾಕಬ್ಯಾಡು ಜದ್ದ ಆಗಬ್ಯಾಡು ಪೆದ್ದ, ಹಾಗೇನೆ ನಾ ಸಿದ್ಧ ಹೋಗೋನೆ ಗೆದ್ದ, ಹಾಗೇನೆ ನಾ ಸಿದ್ಧ ಹೋಗೋನೆ ಗೆದ್ದ.
ಏ ಟಿಳ್ಳಿ ಪಟ್ಟಣದಾಗ ಸೋಮರಾಯ ಗೌಡಾಗ ಹಸನಾವತಿ ರಾಜ ಯಾವಾಕ ಬಿದ್ದ.
ದಾಗ ಬಿದ್ದ.
ಏ ಹಾಕ್ಯಾನೋ ಶರ್ತ ಯಾರನ್ನೋದು ಮರ್ತ,
ಏ ಹಾಕ್ಯಾನೋ ಶರತ ಯಾರನ್ನೋದು ಮರ್ತ,
ಗೌಡನ ಬೆನ್ನಿಗೆದ್ದು ಸೊನ್ನ ಆರಿಸಿದ್ದ, ಗೌಡನ ಬೆನ್ನಿಗೆದ್ದು ಸೊನ್ನ ಆರಿಸಿದ್ದ.
ಸಿದ್ಧ ಗೌಡನ ಬೆನ್ನಿಗೆ. ಏ ಹಾಕಬ್ಯಾಡು ಜದ್ದ ಆಗಬ್ಯಾಡು ಪೆದ್ದ, ಹಾಕಬ್ಯಾಡ ಜದ್ದ ಆಗಬ್ಯಾಡ ಪೆದ್ದ, ಹಾಗೇನೆ ನಾ ಸಿದ್ಧ ಹೋಗೋನೆ ಗೆದ್ದ, ಹಾಗೇನೆ ನಾ ಸಿದ್ಧ ಹೋಗೋನೆ ಗೆದ್ದ.
ಏ ತಂದೆ ಜೋಡಿ ಜಗಳ ಮಾಡ್ಯಾಳು ಮಗಳ, ಮಾಲಪ್ಪನ ತರಲಾಕಾಗ್ಯಾಳು ಸಿದ್ಧ.
ಮಗಳ ಸಿದ್ಧ.
ಏ ಮೈಕೊರ ಮಾಳಪ್ಪ ತೋರ್ಸನ ತನ ದರ್ಪ,
ಏ ಮೈಕೊರ ಮಾಳಪ್ಪ ತೋರ್ಷನ ತನ ದರ್ಪ,
ಮೋಗೋತ್ ಕಳ್ಕೊಂಡು ಆಗ್ಯಾಳ ಪೆದ್ದ, ಮೋಗೋತ್ ಕಳ್ಕೊಂಡು ಆಗ್ಯಾಳ ಪೆದ್ದ.
ಮೂಗೋತಿ ಕಳ್ಕೊಂಡು. ಏ ಹಾಕಬ್ಯಾಡು ಜದ್ದ ಆಗಬ್ಯಾಡ ಪೆದ್ದ, ಹಾಕಬ್ಯಾಡೋ ಜದ್ದ ಆಗಬ್ಯಾಡು ಪೆದ್ದ, ಹಾಗೆ ನಿನ್ನ ಸೆದ್ದ ಹೋಗೋನೆ ಗೆದ್ದ, ಹಾಗೆ ನಿನ್ನ ಸೆದ್ದ ಹೋಗೋನೆ ಗೆದ್ದ.
ಏ ಎಲ್ಲ ಮನ ತೀರ ಮಗುಳಳ ನನ್ನೂರ ಡೊಳ್ಳಿನ ಹಡಿಕ್ಯಾಗ ಆಗ್ಯದ ಪ್ರಸಿದ್ಧ.
ಮುಗುಳಳ ನನ್ನೂರ ಆಗ್ಯದ ಪ್ರಸಿದ್ಧ.
ಏ ಎಲ್ಲ ಮನ ತೀರ ಹೊಗುಳ ನನ್ನೂರ ಡೊಳ್ಳಿನ ಹಾಡಿಕ್ಯಾಗ ಆಗ್ಯದ ಪ್ರಸಿದ್ಧ.
ತೀರ ಮುಗುಳಳ ನನ್ನೂರ ಆಗ್ಯದ ಪ್ರಸಿದ್ಧ.
ಏ ವಯಬಾಲ ಸಣ್ಣ ಸಾಹಿತ್ಯ ಹಸನ
ವಯ ಬಾಳ ಸಣ್ಣ ಸಾಹಿತ್ಯ ಹಸನ
ಮುಗುಳ್ಯಾಳ ಸುಮಿತ್ರ ವೈರಿಗೆ ಮದ್ದ, ಮುಗುಳ್ಯಾಳ ಸುಮಿತ್ರ ವೈರಿಗೆ
ಮದ್ದ.
ವೈರಿಗೆ ಮದ್ದ
ಮದ್ದ.
ಏ ಹಾಕಬ್ಯಾಡೋ ಜದ್ದ ಆಗಬ್ಯಾಡ ಪ್ಯಾದ್ದ, ಹಾಕಬ್ಯಾಡೋ ಜದ್ದ ಆಗಬ್ಯಾಡ ಪ್ಯಾದ್ದ, ಆಗಿ ನಿನ್ನ ಸಿದ್ಧ ಹೋಗೋನೇ ಗೆದ್ದ, ಆಗಿ ನಿನ್ನ ಸಿದ್ಧ ಹೋಗೋನೇ ಗೆದ್ದ.
ಆಗಬ್ಯಾಡ ಪೆದ್ದ, ಹೋಗೋನೆ ಗೆದ್ದ, ಹೋಗೋನೆ ಗೆದ್ದ.
ಏ ನಮ್ಮೂರಿಗೆ ಬಂದಿ ನನ್ನ ನೋಡಿ ನಕ್ಕಿ, ಕಾಲೇಜಕ ಬಂದಿ ನನ್ನ ನೋಡಿ ನಕ್ಕಿ, ಆಗಿದೆ
ಬಂದೆ ನನ್ನ ನೋಡಿದ
ಆಗಿದೆ ಬೆಳ್ಳಕ್ಕಿ.
ಬೆಳ್ಳಕ್ಕಿ ಆಕಾಶದ ಚುಕ್ಕಿ, ಆಗಿದೆ ಬೆಳ್ಳಕ್ಕಿ ಆಕಾಶದ ಚುಕ್ಕಿ.
ಏ ನಮ್ಮೂರಿಗೆ ಬಂದೆ ನನ್ನ ನೋಡಿ ನಕ್ಕೆ, ನಮ್ಮೂರಿಗೆ ಬಂದೆ ನನ್ನ ನೋಡಿ ನಕ್ಕೆ, ಆಗಿದೆ ಬೆಳ್ಳಕ್ಕಿ ಆಕಾಶದ ಚುಕ್ಕಿ, ಆಗಿದೆ ಬೆಳ್ಳಕ್ಕಿ ಆಕಾಶದ ಚುಕ್ಕಿ.
ನೀ ಆಕಾಶದ ಚುಕ್ಕೆ, ನೀ ಆಕಾಶದ ಚುಕ್ಕೆ. ಏ.